ನಮಸ್ಕಾರ ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಓಂ ಗುರುಭ್ಯೋ ನಮಃ. ನಾನಿವತ್ತು ನಿಮಗೆ ದಿನ ಭವಿಷ್ಯವನ್ನು ತಿಳಿಸ್ಕೊಡ್ತೀನಿ. ಏಳು ಸೆಪ್ಟೆಂಬರ್ ಎರಡು ಸಾವಿರದ ಹತ್ತೊಂಬತ್ತು ಶನಿವಾರದ dina bhavishya. ಇನ್ನು ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ಲೊತ್ತಿ. ನಾನು ಆಗ ಹೊಸ ವೀಡಿಯೋಗಳು ಹಾಕಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಾ, ನೋಟಿಫಿಕೇಷನ್ ಬೆಲ್ ಒತ್ತಿಲ್ಲ ಅಂದರೆ ನಾನು ಹಾಕುವಂಥ ವೀಡಿಯೋ ನಿಮಗೆ ಬೇಗ ಬಂದು ತಲುಪಲ್ಲ. ಅದಕ್ಕೋಸ್ಕರ ನೋಟಿಫಿಕೇಷನ್ ಬೆಲ್ ಒತ್ತೋದನ್ನು ಮರಿಬೇಡಿ. ಕೆಳಗಡೆ ಶೇರ್ ಬಟನ್ ಇದೆ. ನೀವು ಸೋಷಿಯಲ್ ಮೀಡಿಯಾಗಳಿದ್ದರೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗಳಲ್ಲಿ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಈ ವಿಡಿಯೋದ ಕಾರ್ಯಕ್ರಮವನ್ನು ನೀವು ಶೇರ್ ಮಾಡ್ಬೋದು. ಈಗ ದಿನ ಭವಿಷ್ಯವನ್ನು ತಿಳಿಸುವ ಮೊದಲು ನಾನೀಗ ನಿಮಗೆ ಪಂಚಾಂಗದ ಈ ದಿನದ ಪಂಚಾಂಗದ ವಿಚಾರವನ್ನು ತಿಳಿಸ್ತೀನಿ. ಇವತ್ತು ಏಳನೇ ತಾರೀಕು ಹುಟ್ಟಿ ಸೆಪ್ಟೆಂಬರ್ ಎರಡು ಸಾವಿರದ ಹತ್ತೊಂಬತ್ತು ಹುಟ್ಟಿ ತಮ್ಮ ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ಕೊತಿರುವಂಥ ನಿಮಗೆಲ್ಲರಿಗೂ ಸಹ ಹಾರ್ದಿಕ ಶುಭಾಶಯಗಳು. ಯಾರ್ಯಾರು ವಿವಾಹ ಆಗಿರುವಂತಹ ದಂಪತಿಗಳು ವಾರ್ಷಿಕೋತ್ಸವನ ಆಚರಣೆ ಮಾಡ್ಕೊತಾ ಇರ್ತೀರಿ ಇವತ್ತಿನ ದಿನ, ಅವರೆಲ್ಲರಿಗೂ ಸಹ ಶುಭವಾಗಲಿ, ಮಂಗಳವಾಗಲಿ, ನಿಮ್ಮೆಲ್ಲ ನಿಮಗೆಲ್ಲ ಕಲ್ಯಾಣ ಆಗಲಿ ಅಂತ ಹಾರ್ದಿಕ ಶುಭಾಶಯಗಳನ್ನ ಬಯಸುತ್ತಾ ನಾನಿವತ್ತು ನಿಮಗೆ ಪಂಚಾಂಗದ ವಿಚಾರವನ್ನು ತಿಳಿಸ್ತೀನಿ. ವಿಕಾರಿನಾಮ ಸಂವತ್ಸರೇ ದಕ್ಷಿಣಾಯನ ಭಾದ್ರಪದ ಮಾಸ ವರ್ಷ ಋತು ಮಳೆಗಾಲ ಶನಿವಾರ ಶುಕ್ಲಪಕ್ಷ. ಇವತ್ತು ತಿಥಿ ನವಮಿ ತಿಥಿ, ಮೂಲ ನಕ್ಷತ್ರ, ಯೋಗ ಬಂದು ಪ್ರೀತಿ ಯೋಗ, ಕರ್ಣ ಬಾಲವ ಕರ್ಣ. ಇದು ಇವತ್ತಿನ ಪಂಚಾಂಗ ಫಲ. ಈಗ ರಾಶಿ ಭವಿಷ್ಯವನ್ನು ನಾನೆಲ್ಲ ಈಗ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಒಟ್ಟು ಹನ್ನೆರಡು ರಾಶಿಯ ಭವಿಷ್ಯ ಇವತ್ತಿನ ದಿನ ಹೇಗಿದೆ ಅಂತ ತಿಳಿಸ್ತೀನಿ. ರಾಶಿ ಚಕ್ರದಲ್ಲಿ ಮೊದಲನೇ ರಾಶಿಯೇ ಮೇಷರಾಶಿ. ಯಾರ್ಯಾರು ಮೇಷರಾಶಿಯ ಜಾತಕರಿದ್ದೀರಿ ಅವರಿಗೆ ಇವತ್ತು ಯಾರ್ಯಾರು ಪ್ರಯಾಣಗಳನ್ನ ಮಾಡ್ತೀರಿ, ಪ್ರಯಾಣ ಮಾಡದೇ ಇರೋದು ಒಳ್ಳೆಯದು. ಪ್ರಯಾಣಗಳಲ್ಲಿ ನಿಮಗೆ ತೊಂದರೆಗಳಾಗುತ್ತೆ, ಯಾರು ಜೊತೆಗಾರರಿಲ್ಲದೆ ಬೇಸರವಾಗುತ್ತೆ, ಆಹಾರವನ್ನು ಸೇವನೆ ಮಾಡಿದರೆ ಅಜೀರ್ಣ ಆಗುವಂಥದ್ದು, ಗ್ಯಾಸ್ಟ್ರಿಕ್ ಆಗುವಂಥದ್ದು. ಅದಕ್ಕೆ ಹೊರಗಡೆ ಆಹಾರವನ್ನು ಸೇವನೆ ಮಾಡಿದಾಗ ಸಾಯಂಕಾಲ ಚಾಟ್ಸ್ ಅಂತ ತಿಂತೀರಿ, ಪಾನಿಪುರಿ, ಸಮೋಸ ಇವೆಲ್ಲ ತಿಂದಾಗ ನಿಮಗೆ ಆರೋಗ್ಯ ಕೆಡುವಂಥದ್ದು, ಜೀರ್ಣಶಕ್ತಿಯಲ್ಲಿ ತೊಂದರೆ ಆಗುವಂಥದ್ದು ಅಥವಾ ಕಾಯಿಲೆಗಳು ಬರುವಂಥದ್ದು. ನೀವು ಎಲ್ಲಿ ಕೆಲಸಗಳು ಮಾಡ್ತೀರಿ ಅಲ್ಲಿ ನಿಮಗೆ ಸ್ವಲ್ಪ ಯಾರಾದರೂ ನಿಂದನೆ ಅಪಮಾನಗಳು ಮಾಡುವಂಥ ಸಂಭವ, ಎಚ್ಚರಿಕೆಯನ್ನು ನೀವು ಮೇಷರಾಶಿಯವರು ಇವತ್ತಿನ ದಿನ ವಹಿಸಬೇಕು.
ಈಗ ರಾಶಿ ಚಕ್ರದಲ್ಲಿ ಎರಡನೇ ರಾಶಿಯೇ ವೃಷಭ ರಾಶಿ. ಇವತ್ತು ವೃಷಭ ರಾಶಿಯವರ dina bhavishya ಹೇಗಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇವತ್ತಿನ ದಿನ ನಿಮಗೆ ಅತ್ಯಂತ ಶುಭ ಫಲಗಳು, ಹಣಕಾಸಿನಲ್ಲಿ ಅಭಿವೃದ್ಧಿಯಾಗುತ್ತೆ, ಧನ ಪ್ರಾಪ್ತಿಯಾಗುತ್ತೆ. ಇವತ್ತು ನಿಮಗೆ ಒಳ್ಳೆಯ ಆರೋಗ್ಯ ಅಲ್ವಾ, ಹಣ ಭಾಳ ಮುಖ್ಯ. ಎಲ್ಲರೂ ಏನು ಹೇಳ್ತಾರೆ, ಹೆಲ್ತ್ ಆ್ಯಂಡ್ ವೆಲ್ತ್ ಎರಡು ಇದ್ದರೆ ಹ್ಯಾಪಿನೆಸ್ ಇರುತ್ತೆ ಅಂತಾರೆ. ಹಾಗೆ ಇವತ್ತು ನಿಮಗೆ ಒಳ್ಳೆಯ ಆರೋಗ್ಯನೂ ಸಿಗುತ್ತೆ ಮತ್ತು ಹಣಕಾಸಿನಲ್ಲೂ ಸಹ ನಿಮಗೆ ಅಭಿವೃದ್ಧಿಯಾಗುತ್ತೆ. ಈ ಹೆಲ್ತ್ ಮತ್ತು ವೆಲ್ತ್ ಇರೋದ್ರಿಂದ ನಿಮಗೆ ಆನಂದನೂ ಪ್ರಾಪ್ತಿಯಾಗುತ್ತೆ, ಹ್ಯಾಪಿನೆಸ್ ಇವತ್ತು ಇರುತ್ತೆ ವೃಷಭ ರಾಶಿಯವರಿಗೆ. ಸ್ತ್ರೀಯರ ಸಂಬಂಧಗಳು ಬರುವಂಥದ್ದು, ಯಾರು ಪ್ರೀತಿ ಪ್ರೇಮ ಈ ವಿಚಾರದಲ್ಲಿದ್ದೀರಿ ಅವರಿಗೆ ನಿಮ್ಮ ಪ್ರೀತಿ ಪ್ರೇಮ ಅನ್ನೋದು ಸಕ್ಸಸ್ ಆಗುವಂಥದ್ದು. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಉಂಟಾಗುವಂಥದ್ದು. ಹೀಗೆ ವೃಷಭ ರಾಶಿಯವರಿಗೆ ಇವತ್ತಿನ ದಿನ ತುಂಬ ಶುಭ ಫಲಗಳು. ಈಗ ರಾಶಿ ಚಕ್ರದಲ್ಲಿ ಮೂರನೇ ರಾಶಿಯೇ ಮಿಥುನ ರಾಶಿ. ಈಗ ಮಿಥುನ ರಾಶಿಯ ಜಾತಕವನ್ನು ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ. ಮಿಥುನ ರಾಶಿಯವರಿಗೂ ಸಹ ಇವತ್ತು ತುಂಬ ಶುಭ ಫಲಗಳಿದೆ. ನಿಮಗೆ ಮಿಥುನ ರಾಶಿಯವರಿಗೆ ಹೊಸ ಹೊಸ ವಸ್ತ್ರಗಳನ್ನು ಖರೀದಿ ಮಾಡುವಂಥದ್ದು, ಚಿನ್ನ ಅಥವಾ ಒಡವೆಗಳು, ಇವೆಲ್ಲ ಹೆಣ್ಮಕ್ಳಿಗೆ ಒಡವೆ ಅಂದರೆ ಇಷ್ಟ ನಮ್ಮ ಭಾರತ ದೇಶದಲ್ಲಿ ಅಲ್ವಾ. ಹೀಗೆ ಅದಕ್ಕೆ ನಿಮಗೆ ಇದೆಲ್ಲ ಪ್ರಾಪ್ತಿಯಾಗುವಂಥದ್ದು. ಯಾರ್ಯಾರು ಚಿನ್ನದ ವ್ಯಾಪಾರಿಗಳಿದ್ದೀರಿ ಅವರಿಗೆಲ್ಲ ಧನಲಾಭ ಆಗುವಂಥದ್ದು. ಪ್ರೀತಿ ಪ್ರಣಯದಲ್ಲಿ ನಿಮಗೆ ಸಫಲತೆ ಸಿಗುವಂಥದ್ದು. ಯಾರ್ಯಾರು ಲವ್ವರ್ಸ್ ಇದ್ದೀರಿ, ಪ್ರೀತಿ ಮಾಡ್ತಾ ಇದ್ದೀರಿ, ಅವರಿಗೆ ಅದರಲ್ಲಿ ಸಫಲತೆ. ಸುಂದರ ಸ್ತ್ರೀಯಿಂದ ಸುಖ ಭೋಗಗಳು ನಿಮಗೆ ಸಿಗುವಂಥದ್ದು, ಅತ್ಯಂತ ಶುಭ ಫಲ. ಯಾರ್ಯಾರು ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡ್ತಾ ಇರ್ತೀರಿ ಅದು ಸಫಲತೆಯಾಗುತ್ತೆ. ಯಾರು ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡ್ತಾ ಇರ್ತೀರಿ ಅವರಿಂದನೂ ಸಹ ನಿಮಗೆ ಧನಲಾಭ ಆಗುವಂತಹ ಯೋಗ. ಈಗ ರಾಶಿ ಚಕ್ರದಲ್ಲಿ ನಾಲ್ಕನೇ ರಾಶಿಯೇ ಕಟಕ ರಾಶಿ. ಕಟಕ ರಾಶಿಯವರಿಗೆ ಈ ದಿನ ಅಷ್ಟೊಂದು ಶುಭ ಫಲಗಳಿಲ್ಲ. ಮಾನಸಿಕವಾಗಿ ಸಂಕಟಗಳಾಗುವಂಥದ್ದು, ಮಾನಸಿಕವಾಗಿ ಟೆನ್ಷನ್ಸ್ ಆಗುವಂಥದ್ದು, ಸ್ವಲ್ಪ ಗಲಾಟೆಗಳಾಗಿ ಘರ್ಷಣೆಗಳಲ್ಲಿ ಸಿಕ್ಕಿಕೊಳ್ಳುವ ಚಾನ್ಸಸ್ ಇರುತ್ತೆ. ಅದಕ್ಕೆ ನೀವು ಇವತ್ತು ಗಲಾಟೆ ಘರ್ಷಣೆಗಳಲ್ಲಿ ಯಾವುದಕ್ಕೂ ಹೋಗೋಕ್ಕೆ ಹೋಗಬೇಡಿ. ದುಃಖ, ನೋವು ಮತ್ತು ವಾಹನವನ್ನು ಯಾರ್ಯಾರು ವೆಹಿಕಲ್ಸ್ ಡ್ರೈವ್ ಮಾಡ್ತೀರಿ, ಚಾಲನೆ ಮಾಡ್ತೀರಿ, ಅವರು ಎಚ್ಚರಿಕೆಯಿಂದ ವಾಹನವನ್ನು ಡ್ರೈವ್ ಮಾಡಿ. ಯಾಕೆ ಅಂದರೆ ಈಗ ಯಾರ್ಯಾರು ಮೆಟ್ರೋಪಾಲಿಟನ್ ಸಿಟಿಲಿದ್ದೀರಿ, ಬೆಂಗಳೂರಂಥ ಸಿಟಿನಲ್ಲಿದ್ದೀರಿ, ಅವರೆಲ್ಲ ಸ್ವಲ್ಪ ಹುಷಾರಾಗಿ ಓಡಿಸ್ಬೇಕು. ಅಪಘಾತಗಳಾಗುವಂತಹ ಸಂಭವ ಇರುತ್ತೆ. ಸರ್ಕಾರಕ್ಕೆ ದಂಡ ಕಟ್ಟುವಂತಹ ಪರಿಸ್ಥಿತಿಗಳು ಬರ್ಬೋದು. ಯಾಕೆಂದರೆ ಈಗೆಲ್ಲ ದಂಡ ಜಾಸ್ತಿ ಮಾಡಿದ್ದಾರೆ. ಎಚ್ಚರದಿಂದ ನೀವು ವಾಹನವನ್ನು ಇವತ್ತು ವೆಹಿಕಲ್ನ ಡ್ರೈವ್ ಮಾಡಬೇಕು, ರೂಲ್ಸ್ನ ನೀವು ಫಾಲೋ ಮಾಡಬೇಕು. ಈಗ ರಾಶಿ ಚಕ್ರದಲ್ಲಿ ಐದನೇ ರಾಶಿಯೇ ಸಿಂಹರಾಶಿ. ಇವತ್ತು ಸಿಂಹರಾಶಿಯವರಿಗೆ ಸ್ವಲ್ಪ ಸಂಕಟ, ಬೇಸರ ಆಗುವಂಥದ್ದು, ಹೊಟ್ಟೆಗೆ ಸಂಬಂಧ ರೋಗಗಳು ಬರುವಂಥದ್ದು, ಶತ್ರುವಿನ ಶತ್ರುವಿಗಾಗಿ ನೀವು ನೀವು ಹಣ ವ್ಯಯ ಮಾಡುವಂಥ ಪರಿಸ್ಥಿತಿಗಳು ಇವತ್ತು ಉದ್ಭವ ಆಗುತ್ತೆ. ಅದಕ್ಕೆ ಸಿಂಹರಾಶಿಯವರು ಸ್ವಲ್ಪ ಫೈನಾನ್ಷಿಯಲ್ ಮ್ಯಾಟರಲ್ಲಿ ಎಚ್ಚರಿಕೆಯನ್ನು ಇವತ್ತು ವಹಿಸಬೇಕು. ರಾಶಿ ಚಕ್ರದಲ್ಲಿ ಆರನೇ ರಾಶಿಯೇ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಇವತ್ತು ತುಂಬ ಸಂತೋಷ, ಅದನ್ನು ಆನಂದ ಅಂತ ಹೇಳ್ಬೋದು. ನಿಮಗೆ ಗೌರವಗಳು ಸಿಗುವಂಥದ್ದು, ಸನ್ಮಾನಗಳು ಸಿಗುವಂಥದ್ದು ಅಲ್ವಾ. ಪ್ರತಿಯೊಬ್ಬ ಮನುಷ್ಯನಿಗೆ ಗೌರವ ಬೇಕು, ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಬೇಕು ಅಂತೀವಿ. ಹಾಗೆ ನಿಮಗೆ ಸೆಲ್ಫ್ ರೆಸ್ಪೆಕ್ಟು ಇರುತ್ತೆ, ಬೇರೆಯವರು ಸಹ ನಿಮಗೆ ಗೌರವವನ್ನು ಕೊಡ್ತಾರೆ, ನಿಮಗೆ ಸನ್ಮಾನಗಳು ಸಿಗುವಂಥದ್ದು. ನೀವು ಅಕಸ್ಮಾತು ಸ್ತ್ರೀಯಾಗಿದ್ದರೆ, ಕನ್ಯಾ ರಾಶಿಯ ಸ್ತ್ರೀಯಾಗಿದ್ದರೆ ಗರ್ಭದಲ್ಲಿ ತೊಂದರೆಗಳು, ಗರ್ಭಪಾತಗಳಾಗುವಂಥದ್ದು ಅಥವಾ ಹೊಟ್ಟೆ ನೋವು ಜಾಸ್ತಿ ಆಗುವಂಥದ್ದು. ಹೀಗೆ ಸ್ವಲ್ಪ ಯಾರು ಪ್ರೆಗ್ನೆಂಟ್ ವುಮನ್ ಇದ್ದೀರಿ, ಗರ್ಭವತಿಯರಿದ್ದೀರಿ, ಸ್ವಲ್ಪ ನೀವು ಇವತ್ತಿನ ದಿನ ಎಚ್ಚರಿಕೆಯನ್ನು ವಹಿಸಿ. ಈಗ ರಾಶಿ ಚಕ್ರದಲ್ಲಿ ಏಳನೇ ರಾಶಿಯೇ ತುಲಾರಾಶಿ. ತುಲಾರಾಶಿಯವರಿಗೆ ಇವತ್ತು ಮಾನಸಿಕವಾಗಿ ಶಾಂತಿ, ಇವತ್ತಿನ ದಿನ ತುಂಬ ಚೆನ್ನಾಗಿದೆ. ಸದಾ ಆನಂದ ಪ್ರಾಪ್ತಿ ಅಂದರೆ ತುಂಬ ಇವತ್ತಿನ ದಿನ ಎಲ್ಲ ನೀವು ಖುಷಿ ಖುಷಿಯಾಗಿರ್ತೀರಿ. ಕನ್ಯಾ ರಾಶಿಯವರು ಅಲ್ಲ ತುಲಾ ರಾಶಿಯವರು ಒಳ್ಳೆಯ ಆಹಾರ ನಿಮಗೆ ಪ್ರಾಪ್ತಿಯಾಗುತ್ತೆ. ಧನ ಸಂಪತ್ತು ಇವತ್ತು ನಿಮಗೆ ಪ್ರಾಪ್ತಿಯಾಗುತ್ತೆ. ಯಾರ್ಯಾರು ವಿದ್ಯಾರ್ಥಿಗಳಿದ್ದೀರಿ ಅವರಿಗೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ, ಹಾಗೆ ಸಬ್ಜೆಕ್ಟ್ ವೈಸು ನಿಮಗೆ ಗಣಿತಶಾಸ್ತ್ರದಲ್ಲಿ ತುಂಬ ಆಸಕ್ತಿ ಬರುವಂಥದ್ದು, ಒಳ್ಳೆ ಮಾರ್ಕ್ಸ್ ತೆಗೆಯುವಂಥದ್ದು. ಹೀಗೆಲ್ಲ ಕೆಲವೆಲ್ಲ ವಿದ್ಯಾರ್ಥಿಗಳಿಗೆ ಟೆಸ್ಟ್ಗಳು ನಡೆಯುವಂಥ ಸಮಯ, ಈಗ ದಸರಾ ಹಬ್ಬಕ್ಕೆ ಎಕ್ಸಾಮ್ಗಳು ಬರುವಂಥ ಸಮಯ. ಅಂದರೆ ಇವತ್ತಿನ ದಿನ ನಿಮಗೆ ತುಲಾ ರಾಶಿಯವರಿಗೆ ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಹೆಚ್ಚಾಗುವಂಥದ್ದು. ಇವತ್ತು ಸದಾ ಖುಷಿ ಖುಷಿಯಾಗಿರುವಂತಹ ದಿನ ನಿಮ್ಮದು. ಈಗ ರಾಶಿ ಚಕ್ರದಲ್ಲಿ ಎಂಟನೇ ರಾಶಿಯೇ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಇವತ್ತು ಸ್ವಲ್ಪ ಆಲಸ್ಯ, ಯಾವ ಕೆಲಸ ಮಾಡಿದ್ರೂ ಏನೋ ಒಂಥರ ಆಲಸ್ಯ, ಗೌರವಗಳು ಕಡಿಮೆ ಆಯಿತೇನೋ ಅನ್ನಿಸುವಂತಹ ಪರಿಸ್ಥಿತಿಗಳು, ಗೌರವ ಕಡಿಮೆ ಆಗುವಂಥದ್ದು, ಏನೋ ಚಿಕ್ಕ ಚಿಕ್ಕ ವಿಚಾರಕ್ಕೆ ಜನ ನಿಮಗೆ ಅವಮಾನಗಳು ಮಾಡುವ ಸಾಧ್ಯತೆ, ನಿಮ್ಮ ಒಳಗಡೆ ಬೇರೆಯವರನ್ನು ಗೌರವ ಕೊಟ್ಟಾಗ ನಿಮಗೆ ಅಸೂಯೆ ಮೂಡುವಂಥದ್ದು, ಹೀಗಿದೆಲ್ಲ ಇವತ್ತಿನ ದಿನ ಇದೆಲ್ಲ ಸಾಧ್ಯತೆಗಳಿದೆ. ಎಚ್ಚರ. ಈಗ ರಾಶಿ ಚಕ್ರದಲ್ಲಿ ಧನಸ್ಸು ರಾಶಿಯ ಭವಿಷ್ಯವನ್ನು ತಿಳಿಸ್ತೀನಿ. ರಾಶಿ ಚಕ್ರದಲ್ಲಿ ಇದು ಒಂಬತ್ತನೇ ರಾಶಿಯಾಗಿದೆ. ಯಾರ್ಯಾರು ಧನಸ್ಸು ರಾಶಿಯವರಿದ್ದೀರಿ ಅವರಿಗೆಲ್ಲ ಇವತ್ತು ಅತ್ಯಂತ ಶುಭ ದಿನ. ನಿಮಗೆ ಒಳ್ಳೆಯ ಭೋಜನ ಪ್ರಾಪ್ತಿ, ಸಮಯಕ್ಕೆ ಸರಿಯಾಗಿ ನಿಮ್ಮ ಮನೆಯಲ್ಲಿ ಆಹಾರ ತಯಾರಿಕೆ ಆಗುತ್ತೆ. ನೀವು ಒಳ್ಳೊಳ್ಳೆ ಆಹಾರವನ್ನು ಇವತ್ತು ಸೇವನೆ ಮಾಡ್ತೀರಿ. ಹೊಸ ಬಟ್ಟೆಗಳನ್ನ ಖರೀದಿ ಮಾಡುವಂಥದ್ದು, ವ್ಯಾಪಾರದಲ್ಲಿ ಅಭಿವೃದ್ಧಿ ಮತ್ತು ಧನಲಾಭ ಆಗುವಂಥದ್ದು, ನಿಮ್ಮ ಬೆಳವಣಿಗೆ ಅನ್ನುವಂಥದ್ದು, ಪ್ರೋಗ್ರೆಸ್, ಒಳ್ಳೆಯ ಬೆಳವಣಿಗೆ ಇವತ್ತು ಆಗುವಂಥದ್ದು. ಭಾಳ ಅನುಕೂಲಕರವಾದಂಥ ದಿನ. ಯಾವುದಾದ್ರೂ ಶುಭ ಕಾರ್ಯಗಳನ್ನ ಮಾಡಬೇಕಾದ್ರೂ ನೀವು ಧನಸ್ಸು ರಾಶಿಯವರು ಇವತ್ತು ಮಾಡ್ಬೋದು. ಧನಸ್ಸು ರಾಶಿಯವರಿಗೆ ಇವತ್ತು ಅತ್ಯಂತ ಶುಭ ಫಲಗಳು. ಆದರೆ ಸ್ವಲ್ಪ ತಾಯಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವಂಥ ಲಕ್ಷಣಗಳಿರುತ್ತೆ, ಅದರ ಬಗ್ಗೆ ನೀವು ಇವತ್ತು ಎಚ್ಚರವನ್ನು ವಹಿಸಿ. ಈಗ ರಾಶಿ ಚಕ್ರದಲ್ಲಿ ಹತ್ತನೇ ರಾಶಿಯೇ ಮಕರ ರಾಶಿ. ಯಾರ್ಯಾರು ಮಕರ ರಾಶಿಯವರಿದ್ದೀರಿ ಅವರಿಗೆ ಕೆಲಸದ ಒತ್ತಡದಿಂದ ನಿಮಗೆ ಆಯಾಸ ಆಗುವಂಥದ್ದು. ಕೆಲಸ ಜಾಸ್ತಿ, ಒಬ್ಬ ಮನುಷ್ಯ ಎಷ್ಟು ಕೆಲಸ ಮಾಡಬೇಕೋ ಅಷ್ಟೇ ಮಾಡೋಕ್ಕೆ ಸಾಧ್ಯ ಅಲ್ವಾ? ಇಬ್ಬರು ಮಾಡುವಂಥ ಕೆಲಸ ಒಬ್ಬ ವ್ಯಕ್ತಿ ಮಾಡ್ಬೋದು, ಹತ್ತು ಜನ ಮಾಡುವಂಥ ಕೆಲಸ ಒಬ್ಬ ವ್ಯಕ್ತಿ ಮಾಡೋಕ್ಕಾಗಲ್ಲ. ಹೀಗೆ ನಿಮಗೆ ಕೆಲಸಗಳು ಜಾಸ್ತಿ ಆದಾಗಲೂ ನಿಮಗೇನಾಗುತ್ತೆ, ಆಯಾಸ ಆಗುತ್ತೆ. ಯಾರನ್ನು ಭೇಟಿ ಮಾಡಿದರೂ ಅದರಲ್ಲೇ ವಾದ ವಿವಾದಗಳಾಗುವ ಸಾಧ್ಯತೆ. ಅಂದರೆ ನೀವು ಯಾರೋ ಒಬ್ಬರ ಹತ್ರ ಹೋಗಿ ಮಾತಾಡ್ತೀರಿ, ಅದೇ ಅವರು ನೆಗೆಟಿವ್ ಆಗಿ ನೀವು ಮಾತಾಡೋದನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡೇ ಇದ್ದಾಗ ವಾದ ವಿವಾದಗಳಾಗುವಂಥದ್ದು, ಘರ್ಷಣೆಗಳಾಗುವಂಥದ್ದು. ಆದ್ದರಿಂದ ಇವತ್ತು ನೀವು ಆದಷ್ಟು ಮೌನವಾಗಿರೋದು ಒಳ್ಳೆಯದು ಅಲ್ವಾ? ಮ ಯಾಕೆಂದರೆ ಮಾತುಗಿಂತನೂ ಮೌನ ಬಂಗಾರ ಅಂತ ಹೇಳ್ತೀವಿ. ಅದಕ್ಕೆ ನೀವು ಇವತ್ತು ಆದಷ್ಟು ಮೌನವಾಗಿರಿ, ವಾದ ವಿವಾದಗಳಿಂದ ನೀವು ತಪ್ಪಿಸ್ಕೋಬಹುದು. ಹೀಗೆ ರಾಶಿ ಚಕ್ರದಲ್ಲಿ ಹನ್ನೊಂದನೇ ರಾಶಿಯೇ ಕುಂಭರಾಶಿ, ಏಕಾದಶ ರಾಶಿ ಅಂತ ಕರಿತೀವಿ. ಇವತ್ತು ಯಾರ್ಯಾರು ಕುಂಭರಾಶಿ ಜಾತಕರಿದ್ದೀರಿ, ಅವರು ಯಾರ್ಯಾರು ಪ್ರೀತಿ ಪ್ರೇಮದಲ್ಲಿದ್ದೀರಿ ಅವ್ರಿಗೆಲ್ಲ ಪ್ರೀತಿ ಪ್ರೇಮದಲ್ಲಿ ಸಫಲತೆ, ಸುಂದರ ಸ್ತ್ರೀಯಿಂದ ಸುಖ ಮತ್ತು ಸ್ನೇಹ ಪ್ರಾಪ್ತಿಯಾಗುವಂಥದ್ದು, ಫ್ರೆಂಡ್ಶಿಪ್ ಆಗುವಂಥದ್ದು, ಹಣಕಾಸಿನ ವಿಚಾರದಲ್ಲಿ ಧನಲಾಭ ಆಗುವಂಥದ್ದು, ಒಳ್ಳೆಯ ಸ್ತ್ರೀಯ ಸಂಘ ನಿಮಗೆ ಸಿಗುವಂಥದ್ದು. ಕುಂಭರಾಶಿಯವರಿಗೆ ಇವತ್ತು ಅತ್ಯಂತ ಶುಭ ಫಲಗಳು. ಈಗ ರಾಶಿ ಚಕ್ರದಲ್ಲಿ ಕೊನೆಯ ರಾಶಿ ದ್ವಾದಶ ರಾಶಿ, ಹನ್ನೆರಡನೇ ರಾಶಿಯ ಫಲಗಳು ಏನು ಅಂತ ನಾನೀಗ ತಿಳಿಸ್ಕೊಡ್ತೀನಿ. ನಿಮಗೆ ಸಂಬಂಧಿಕರು ಕಾಯಿಲೆಗಳಿಂದ ಬಳಲುವಂಥದ್ದು, ನೀವು ಆಸ್ಪತ್ರೆಗೆ ಭೇಟಿಯಾಗುವಂಥದ್ದು, ಮಾನಸಿಕವಾಗಿ ಅಸ್ವಸ್ಥತೆ ಆಗುವಂಥದ್ದು, ಧೈರ್ಯ ಕಡಿಮೆ ಆಗುವಂಥದ್ದು, ಇದೆಲ್ಲ ಲಕ್ಷಣಗಳಿದೆ. ಇವತ್ತಿನ ದಿನ ಮೀನರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ನೀವು ಇರಬೇಕು.
ಎಲ್ಲರೂ ಸಹ ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಈ ಥರ ಲೈಕ್ ಮಾಡಿ. ಇನ್ನು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ನೋಟಿಫಿಕೇಷನ್ ಬೆಲ್ ಒತ್ತೋದನ್ನು ಮರಿಬೇಡಿ. ಕೆಳಗಡೆ ಶೇರ್ ಬಟನ್ ಇದೆ, ನೀವು ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋವನ್ನು, ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋವನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಗ್ರೂಪ್ಗಳಲ್ಲಿ ಈ ವಿಡಿಯೋವನ್ನು ನೀವು ಶೇರ್ ಮಾಡ್ಬೋದು. ನಿಮಗೆ ಕಲ್ಯಾಣ ಆಗಲಿ, ಮಂಗಳ ಆಗಲಿ, ಶುಭವಾಗಲಿ. ಸಮಸ್ತ ಲೋಕೋ ಸುಖಿನೋ ಭವಂತು.